Hi guys, welcome back to my channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೋಡ್ತಾ ಇರ್ಬೋದು ನೀವು, ಹೊಸ್ದಾಗಿ ಲಾಂಚ್ ಆಗಿರೋ two thousand twenty five ಮಾಡಲು R S two hundred ನಮ್ಮ ಕಣ್ಮುಂದೆ ನಿಂತಿದೆ. ಫ್ರಂಟಿಂದ ಒಂದ್ಸಲಿ ಫುಲ್ ನೋಡ್ಕೊಂಬಿಟ್ರಿ, ತೋರಿಸ್ತೀನಿ. ಅಷ್ಟು ನೋಡ್ತಾ ಇರ್ಬೋದು. ಇದ್ರದ್ದು ಫುಲ್ಲು ರಿವ್ಯೂ ಮಾಡ್ತೀನಿ. ಇನ್ನೂ ಕನ್ನಡದಲ್ಲೇ ಯಾರೂ ಫಸ್ಟು ಮಾಡಿಲ್ಲ, ನಾನೇ ಫಸ್ಟ್ ಮಾಡ್ತಿರೋದು. ನೋಡ್ಬೋದು, ಇದರಲ್ಲಿ ಇನ್ನೂ ಏನೇನು ಅಪ್ಡೇಟ್ ಬಿಟ್ಟಿದ್ದಾರಪ್ಪ ಅಂದರೆ ತೋರಿಸ್ತೀನಿ ಬನ್ನಿ. ಹಳೆ ಹಳೆ ಆರ್ ಎಸ್ ಟು ಹಂಡ್ರೆಡ್ಗಿನ್ನ ಇದರಲ್ಲಿ ಡಿಸ್ಪ್ಲೇ ಡಿಜಿಟಲ್ ಮೀಟ್ರ್ ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದರಲ್ಲಿ ಬ್ಲೂಟೂತ್ ಕನೆಕ್ಷನ್ ಇದೆ, ಹಾಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ. ಇನ್ನು ಇದ್ರಲ್ಲಿ ನೋಡ್ತಾ ಇರ್ಬೋದು, ಮೂರು ಮೋಡ್ ಬಿಟ್ಟಿದ್ದಾರೆ. ಏನೇನು ಮೋಡ್ಸ್ ಅಂದರೆ ರೋಡು, ರೈನು, ಆಫ್ ರೋಡು ಇಲ್ಲೇ ಕಾಣಿಸ್ತಿದೆ, ನೋಡ್ತಿರ್ಬೋದು ನೀವು. ಇನ್ನು ಏನು ಚೇಂಜಸ್ ಇದೆ ಅಂದರೆ ನೋಡ್ತಾ ಇರ್ಬೋದು, ಇಂಜಿನ್ದು ಬಂದು ಕಲರ್ದು ಚೇಂಜ್ ಇದೆ ಇದು. ಇನ್ನು almost six speed gear box, ಹಾಗೆ front back dual channel A B S ಇದೆ. ಇನ್ನು ಗಾಡಿ ಹೆಡ್ಲೈಟ್ ಬಂದು ಎಲ್ ಇ ಡಿ ಇದೆ, ಹಾಗೆ ಇಂಡಿಕೇಟ್ರು ಎಲ್ ಇ ಡಿ ಇದೆ, ನೋಡ್ತಾ ಇರ್ಬೋದು ನೀವು. ಹಳೇದಕ್ಕೂ ಇದಕ್ಕೂ ಏನು ಚೇಂಜಸ್ ಇಲ್ಲ. ಹಾಗೆ ಇಂಡಿಕೇಟ್ರ್ ಒಂದು ಸ್ವಲ್ಪ ಚೇಂಜಸ್ ಇದೆ, ನೋಡ್ತಾ ಇರ್ಬೋದು. ಇಂಡಿಕೇಟ್ರ್ ಲೈಟ್ ಆನ್ ಮಾಡಿ ತೋರಿಸ್ತೀನಿ ಒಂದು ಸ್ವಲ್ಪ ಇರ್ರಿ. ನೋಡಿ, ಬ್ಯಾಕಲ್ಲಿ ಇಂಡಿಕೇಟ್ರ್ ಈ ಥರ ಇದೆ, ಈಗ ಫ್ರಂಟಲ್ಲಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ಹಂಗೆ. ನೋಡ್ತಾ ಇರ್ಬೋದು ಗೈಸ್, ಫ್ರಂಟಲ್ಲಿ ಈ ಥರ ಬರ್ತಿದೆ ಗೈಸ್. ಇದ್ರಲ್ಲಿ ಬಂದು twenty four point five B H P horse power ಇದೆ, ಹಾಗೆ ಟಾರ್ಕ್ ಬಂದು ಏಯ್ಟೀನ್ ಪಾಯಿಂಟ್ ಫೈವ್ ಇದೆ. ಇನ್ನೇನು ಚೇಂಜಸ್ ಇಲ್ಲ ಗೈಸ್. ಇದ್ರ ಬಗ್ಗೆ ಏನಾದರೂ ರೋಡು ವ್ಯೂ ಆಗಿ ಟಾಪ್ ಸ್ಪೀಡ್ ಏನಾದರೂ ಬೇಕು ಅಂದರೆ ಕಮೆಂಟ್ ಹಾಕಿ, ಆ ರೋಡಿಗೆ ತೊಗೊಂಡೋಗಿ ಫುಲ್ಲು ರಿವ್ಯೂ ಮಾಡಾಕ್ತೀನಿ. ಇದು ಸದ್ಯಕ್ಕೆ ಇದು ಗಾಡಿ ತರಿಸಿರೋದು ಅಂದರೆ ಯಾರೋ ಬುಕ್ ಆಗಿದೆ ಅಲ್ಲಿ ಕಸ್ಟಮರ್ಗೆ, ಹಂಗಾಗಿ ರೋಡಿಗೆ ಕೊಡ್ತಿಲ್ಲ, ಇವತ್ತೇ ಡೆಲಿವರಿ ಕೊಡಬೇಕಂತೆ. ಫುಲ್ಲು ನೀವು ಕಮೆಂಟ್ ಹಾಕಿದ್ರೆ ಫುಲ್ಲು ಡೀಟೇಲಾಗಿ ಟಾಪ್ ಸ್ಪೀಡ್ ಎಷ್ಟಾಗುತ್ತೆ, ಮೈಲೇಜ್ ಎಷ್ಟಾಗುತ್ತೆ ಅಂತ ಚೆಕ್ ಮಾಡಿ ಹಾಕ್ತೀನಿ. ಬನ್ನಿ ಒಂದು ರೌಂಡ್ ಹೋಗ್ಬಿಡೋಣ. ಹಾಗೆ ಒಂದ್ಸಲ ಸೌಂಡ್ ಕೇಳಿಸ್ಕೊಂಬಿಡ್ರಿ. ಶೋರೂಮಿಂದ ಈಚೆ ಕೊಡಲ್ಲ, ಯಾಕಂದರೆ ಇದು ಡೆಲಿವರಿ ಗಾಡಿ. ಗೈಸ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಇದು ಹಳೆ ಆರ್ ಎಸ್ ಟು ಹಂಡ್ರೆಡ್ಗಿನ್ನ ಇದು ಪರವಾಗಿಲ್ಲ ಅಂತ ಅನ್ನಿಸ್ತಿದೆ ಗೈಸ್. ಇದ್ರ ಬಗ್ಗೆ ಏನಾದರೂ ಇನ್ನೂ ಫುಲ್ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ಹಾಕ್ರಿ. ಕಮೆಂಟ್.
ಗೈಸ್, ಕಮೆಂಟ್ ಏನಾದರೂ ಜಾಸ್ತಿ ಬಂದರೆ ಫುಲ್ಲು ಟಾಪ್ ಸ್ಪೀಡು ಹಾಗೆ ಮೈಲೇಜು ಇದ್ರ ಬಗ್ಗೆ ಫುಲ್ ಇನ್ನೂ ಡೀಟೇಲ್ ವೀಡಿಯೋ ಮಾಡಾಕ್ತೀನಿ.